ಹಾಯ್ ಫ್ರೆಂಡ್ಸ್, ಬರ್ರಿ ನಾನಿವತ್ತು ಉಳಿದಿರೋ ಚಪಾತಿದಿಂದ ಒಂದು ರೆಸಿಪಿ ಹೇಳ್ಕೊಡ್ತೀನಿ ರೀ. ನೋಡಿರಿ, ಚಪಾತಿ ರೆಸಿಪಿ ಮಾಡೋದಕ್ಕೆ ಉಳ್ದಿರೋದು ಎರಡು ಚಪಾತಿ ತೊಗೊಂಡೇನ್ರಿ. ಇದು ಎರಡು ಚಪಾತಿ ಐತೆ ನೋಡ್ರಿ. ಕಟ್ ಮಾಡ್ಕೊಂಡಿರೋ ಒಂದು ಟೊಮೆಟೊ ತೊಗೊಂಡೇನ್ರಿ. ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿ ತೊಗೊಂಡೇನ್ರಿ. ಒಂದು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡು ತೊಗೊಂಡೇನ್ರಿ. ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಐತ್ರಿ. ಸ್ವಲ್ಪ ಕರಿಬೇವು ಐತ್ರಿ. ಸ್ವಲ್ಪ ಶೇಂಗಾ ತೊಗೊಂಡೇನಿ ನೋಡ್ರಿ. ನೋಡ್ರಿ, ಸ್ವಲ್ಪ ಉತ್ತರ ಕರ್ನಾಟಕದ ಮಸಾಲೆ ಖಾರ ತೊಗೊಂಡೇನ್ರಿ. ಸ್ವಲ್ಪ ಸಕ್ರೆ ತೊಗೊಂಡೇನ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನ್ರಿ. ಉಪ್ಪು ಚಪಾತಿ ಹಾಕಿ ಮಾಡಿರ್ತೈತಲ್ರಿ, ಅದಕ್ಕೋಸ್ಕರ ಸ್ವಲ್ಪ ತೊಗೋಬೇಕ್ರಿ ಉಪ್ಪು ರೀ. ನೀವು ಮಸಾಲೆ ಖಾರ ಇಲ್ಲಂದ್ರೆ ರೀ ಅಚ್ಚ ಖಾರದ ಪುಡಿ ತೊಗೋರಿ. ಒಂದು ಸ್ಪೂನ್ ಅದಕ್ಕೆ ಗರಂ ಮಸಾಲ ಸೇರಿಸ್ಕೋರಿ. ಒಗ್ಗರ್ಣೆಗೆ ನೋಡ್ರಿ, ಸ್ವಲ್ಪ ಸಾಸ್ವೆ ತೊಗೋಬೇಕ್ರಿ, ಸ್ವಲ್ಪ ಜೀರಿಗೆ ತೊಗೋಬೇಕ್ರಿ, ಸ್ವಲ್ಪ ಅಜ್ವಾನ್ ತೊಗೋಬೇಕ್ರಿ. ಒಗ್ಗರ್ಣೆಗೆ ಎಷ್ಟು ಬೇಕು ಅಷ್ಟೇ ತೊಗೊಳ್ರಿ. ಸ್ವಲ್ಪ ಅರ್ಶಿನ ಪುಡಿ ರೀ. ಈಗ ಇದನ್ನು ಹೆಂಗೆ ಮಾಡೋದು ನೋಡೋಣ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಇದನ್ನ ಚಪಾತಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಿ. ಇದ್ರಿ ಚಪಾತಿ ಕಟ್ ಮಾಡಕ್ಕೆ ಕತ್ರಿ ತೊಗೊಂಡಿದ್ರಿ, ಅಡುಗೆಗಂತ ಯೂಸ್ ಮಾಡ್ತೈತ್ರಿ. ಇದನ್ನ ಸಣ್ಣಂಗೆ ಕಟ್ ಮಾಡ್ಕೋಬೇಕು ನೋಡ್ರಿ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕ್ರಿ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡೋದ್ರಿಂದ ರೀ, ಈ ಸಣ್ಣ ಸಣ್ಣ ಹುಡುಗರೆಲ್ಲ ರೀ ಮ್ಯಾಗಿ ಅನ್ಕೊಂಡ್ರಿ, ನೂಡಲ್ಸ್ ಅನ್ಕೊಂಡ್ರಿ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ನಿಮ್ಗೆ ಯಾವ ಥರ ಸೇಪ್ ಒಳಗೆ ಬೇಕು ಆ ಥರ ನೀವು ಕಟ್ ಮಾಡ್ಕೋಬೋದು ರೀ. ಈಗ ನೋಡ್ರಿ ಫ್ರೆಂಡ್ಸ, ಈ ಥರ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡೇನ್ರಿ. ಈಗ ಇದನ್ನ ರೀ ಯಾವ ಥರ ಮಾಡೋದಂತ ನೋಡೋಣ ಬರ್ರಿ. ಪಾತ್ರೆ ಇಟ್ಕೊಂಡ್ರಿ. ಈಗ ಒಂದು 2 ಸ್ಪೂನ ಎಣ್ಣೆ ಹಾಕೋರಿ. ಈಗ ಇದಕ್ಕೆ ಶೇಂಗಾ ಹಾಕೋರಿ. ಶೇಂಗಾ ಸ್ವಲ್ಪ ಚೆನ್ನಾಗಿ ಹುರಿಲ್ರಿ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೋರಿ, ಸ್ವಲ್ಪ ಅಜ್ವಾನ್ ಹಾಕೋರಿ, ಕರಿಬೇವು ಹಾಕ್ರಿ. ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿ ಹಾಕೋರಿ. ಕಟ್ ಮಾಡ್ಕೊಂಡಿರೋ ಟೊಮೆಟೊ ಹಾಕೋರಿ.
ಅರ್ಶಿನ ಪುಡಿ ಹಾಕೋರಿ, ಸ್ವಲ್ಪ ಮಸಾಲೆ ಖಾರ ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಸಕ್ರೆ ಹಾಕೋರಿ. ಈಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೋರಿ. ಇದೆಲ್ಲ ಚಂದಂಗೆ ಹುರಿಬೇಕು ನೋಡ್ರಿ. ಈಗೆಲ್ಲ ಚಪಾತಿ ರೀ ಇದಕ್ಕೆ ಮಿಕ್ಸ್ ಮಾಡ್ಕೋರಿ, ಹಾಕಿರಿ. ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಎಲ್ಲ ರೀ. ಈಗ ನೋಡ್ರಿ ಫ್ರೆಂಡ್ಸ, ಇದೆಲ್ಲ ಮಿಕ್ಸ್ ಆಗೈತ್ರಿ. ಈಗ ರೀ ಇದಕ್ಕೆ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಹಾಕೊಂಡ್ರಿ. ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಹಾಕೋರಿ. ಇದೆಲ್ಲ ಮಿಕ್ಸ್ ಆದ್ಮೇಲೆ ರೀ ಒಂದು 30 ಸೆಕೆಂಡ್, ಒಂದು 30 ಸೆಕೆಂಡು, ಒಂದು ನಿಮಿಷ ತನಕ ಬಿಸಿ ಮಾಡ್ಕೋರಿ. ನೀವು ಲಿಂಬೆಹಣ್ಣು ಇದ್ರೆ ರೀ ಲಿಂಬೆಹಣ್ಣು ಹಾಕೋರಿ ಇದಕ್ಕೆ ರೀ, ಟೇಸ್ಟ್ ಇನ್ನೂ ಚಲೋ ಬರ್ತೈತೆ ರೀ. ನಾನು ಲಿಂಬೆಹಣ್ಣು ಇರಲಿಲ್ಲ ರೀ, ಹಾಗಾಗಿ ಹಾಕಿಲ್ಲ ರೀ. ನೋಡಿರಿ, ಇದೀಗ ಆಗೈತ್ರಿ. ಗ್ಯಾಸ್ ಆಫ್ ಮಾಡ್ಕೊಂಡ್ರಿ. ನೋಡಿ ಫ್ರೆಂಡ್ಸ, ಚಪಾತಿ ಒಗ್ಗರ್ಣೆ ರೀ ಈ ಥರ ರೆಡಿ ಆಗೈತ್ರಿ. ನಾವು ಇದನ್ನು ಮೊಸರು ಜೊತೆ ಹಚ್ಕೊಂಡು ತಿಂತೀವಿ ರೀ. ನೀವು ಸಣ್ಣ ಹುಡುಗರಿಗೆ ಅದು ಕೊಡೋದಾತಂದ್ರೆ ರೀ ಸಾಸ್ ಅದು ಹಾಕಿ ಕೊಡ್ರಿ, ಇಷ್ಟಪಟ್ಟು ತಿಂತಾರೆ ರೀ. ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಒಂದ್ಸರಿ ಮಾಡ್ಕೊಂಡ್ರಿ ಯಾವ ಥರ ಆಗಿತ್ತಂತ ಹೇಳ್ರಿ, ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಧನ್ಯವಾದಗಳು ಎಲ್ಲರಿಗೂ ರೀ.
ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. Thank you. Subscribe ಮಾಡ್ರಿ. Thank you.